ಎಲ್ರಿಗೂ ನಮಸ್ಕಾರ. ಇದು ನಂದೇ ಒಂದು ಕಾಡಿನ ನೆಂಟರು ಅನ್ನೋ ಪುಸ್ತಕದ ಒಂದು ಕತೆ ತಗೊಂಡು ಮಾಡಿದ್ದು. ಅಂದ್ರೆ ಇದರ ಒಂದು ಲೈನೇ ಬರುತ್ತೆ ಕೊನೆಗೆ. ನಾವಂದ್ರೆ ತುಂಬಾ ಡಿಸ್ಕಸ್ ಮಾಡಿದ್ದೀವಿ ಇದರಲ್ಲಿ, ಸಾಕಷ್ಟು ಪ್ರಾಣಿಗಳ ಬಗ್ಗೆ ಮಾಡಿದ್ದೀವಿ. ಮೇನ್ ಆಗಿ ಉರಗ ಸಂತತಿ ನಾವು ಇಟ್ಕೊಂಡ್ರು ಕೂಡ ಕೊನೆಯದಾಗಿ ನಾವು ಹೇಳಲಿಕ್ಕೆ ಬಂದಿದ್ದು ಮನುಷ್ಯನ ನಂಬಿಕೆ ಬಗ್ಗೆ. ಅಂದ್ರೆ ಈಗ ಒಬ್ಬ ಮನುಷ್ಯ ದೇವರನ್ನ ನಂಬೋದು ಅಥವಾ ಇನ್ನೊಬ್ರು ತಂತ್ರಜ್ಞಾನನ ನಂಬೋದು. ಬಟ್ ಆ ನಂಬಿಕೆ ಅನ್ನೋದು ಅವನು ಬದಲಾವಣೆ ಮಾಡ್ಕೊಬೇಕು ಅಥವಾ ನಂಬಿಕೆ ಜೊತೆನೆ ಹೋಗ್ಬೇಕಂದ್ರೆ ಮತ್ತೆ ಅವನೇ ಆ ಬದಲಾವಣೆ ತಂದ್ಕೊಬೇಕು. ಓಕೆ, ನಾ ದೇವ್ರ ನಂಬ್ತೀನಿ ಅಂದ್ರೆ ಕೊನೆ ತನಕನೂ ಅವನು ನಂಬ್ತೇನೆ, ನಂಬೋದಕ್ಕೆ ಒಂದು ಪ್ರಬಲವಾದ ಕಾರಣ ಇರುತ್ತೆ. ಆಮೇಲೆ ಆ ನಂಬಿಕೆ ನಮ್ಮಲ್ಲಿ ಕಾಡು ಉಳಿಸುತ್ತೆ ಅನ್ನೋದಕ್ಕೂ ನಾನು ಅಲ್ಲಿ ಹೇಳಿದ್ದೀನಿ ಚಿತ್ರದಲ್ಲಿ. ಈಗ ನಾಗರಬನ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಆ ನಾಗರಬನ ಅಲ್ಲಿದೆ ಅಂದ್ರೆ ಭಯ ಪಡ್ತಾನೆ ಹೋಗ್ಲಿಕ್ಕೆ. ಆ ಭಯ ಪಡೋದ್ರಿಂದ ಕಾಡು ಉಳಿಯುತ್ತೆ. ಅದು ನಾವು ಮೌಢ್ಯ ಅಂತ ಕರೆಯಕ್ಕಾಗಲ್ಲ. ನಂಬಿಕೆ ಮತ್ತೆ ಮೂಢನಂಬಿಕೆ ಮಧ್ಯದಲ್ಲಿ ಒಂದು ತೆಳು ಎಳೆ. ಸೊ ಈ ಒಂದು ಎಳೆಯನ್ನು ಇಟ್ಕೊಂಡ್ಬಿಟ್ಟು ನಾನು ಕಂಪ್ಲೀಟ್ ಕಥೆನ ಹೆಣೆದಿದ್ದು. ಅಂದ್ರೆ ಕತೆ ಹೆಣಿಬೇಕಾದ್ರೆ ಒಂದಷ್ಟು ವಿಷಯಗಳು ಸಿಕ್ತು. ಈಗ ಕೆರೆ ಹಾವು, ನಾಗರಹಾವುಗಳು ಸಂಖ್ಯೆಗಳು ತುಂಬಾ ಕಡಿಮೆ ಆಗ್ತಿದೆ, ಕಾಳಿಂಗ ಹಾವುಗಳು ಜಾಸ್ತಿ ಆಗ್ತಿದೆ. ಸೊ ಅದು ಅವನು ತಿನ್ನುತ್ತೆ ಅಂತ ಹೇಳಿದಾಗ, ಆಮೇಲೆ ಅದ್ರ ಜೊತೆ ಮನುಷ್ಯನ ಇಟ್ಟಿರೋ ನಂಬಿಕೆಗಳು. ಈಗ ಯಾವುದೋ ಒಂದು ನವಿಲಿನ ಹೊಟ್ಟೆ ಒಳಗೆ ಒಂದು ಹಾವು ಸಿಕ್ತು ಅಂತ ಹೇಳಿದ್ರೆ ಆ ಒಂದು ನವಿಲಿನ ಹೊಡೆದಿದ್ದಕ್ಕೆ ನಾಗರದೋಷ ಆಯ್ತು. ಇದು ನಂಬಿಕೆ, ಮನುಷ್ಯನ ನಂಬಿಕೆ. ಅವನಿಗೆ ನಂಬಿಕೆಯಿಂದ ಹೊರಗೆ ಬರ್ಬೇಕಂದ್ರೆ ಮತ್ತೊಂದು ಏನೋ ಒಂದು ಘಟನೆ ಘಟಿಸ್ಬೇಕು ಅಥವಾ ಆ ಥರದೊಂದು ವಿಚಾರ ಒಂದು ಮತ್ತೆ ಒಂದು ಮೈಂಡ್ ಒಳಗೆ ಹೋಗಿ ಆಗ್ಬೇಕು. ಸೊ ಈ ವಿಚಾರನ ಇಟ್ಕೊಂಡು ಹೆಣೆದಿದ್ದ ಕತೆ. ಆಮೇಲೆ ನಾವು ವೆಸ್ಟರ್ನ್ ಘಾಟ್ಸ್ ತಗೊಬೇಕು. ಕಿಂಗ್ ಕೋಬ್ರಾ ಇರೋದು ನಮ್ಮ ಒಂದು ವೆಸ್ಟರ್ನ್ ಘಾಟ್ಸ್ ಅಲ್ಲಿ. ಆ ವೆಸ್ಟರ್ನ್ ಘಾಟ್ಸ್ ಲೊಕೇಶನ್ ಹುಡುಕ್ಲಿಕ್ಕೆ ನಾವು ಒಂದಷ್ಟು ಸಮಯಗಳನ್ನ ತಗೊಂಡೆ. ಬಹುಶಃ ನೋಡಿದಾಗ ಅನ್ಸುತ್ತೆ, ಬಹುಶಃ ಇದೊಂದು ಕಾಡು, ಆ ಒಂದು ಆಂಬಿಯನ್ಸ್ನ ಕಟ್ಕೊಟ್ಟಿದ್ದ ರೀತಿ, ಅದಕ್ಕೆ ನಾವು ಒಂದು 7ರಿಂದ 8 ತಿಂಗಳು ಶ್ರಮ ಇದೆ ಅದಕ್ಕೆ ಲೊಕೇಶನ್ ಹುಡುಕ್ಲಿಕ್ಕೆ. ಮತ್ತೆ ತಿಮ್ಮನ ಪಾತ್ರ ಪೋಷಣೆಗೆ ಆ ಕ್ಯಾರೆಕ್ಟರೈಸೇಷನ್ ನಾವು ಕಟ್ಕೊಳ್ಲಿಕ್ಕೆ ನಾವು ಒಂದು 7-8 ತಿಂಗಳು ಬೇಕಾಯ್ತು. ಯಾಕಂದ್ರೆ ಅವರು ಕಂಪ್ಲೀಟ್ ತಿಮ್ಮನಾಗೆ ಕನ್ವರ್ಟ್ ಆಗಬೇಕಿತ್ತು. ಅದು ಒಂದು ಖುಷಿ ಕೊಟ್ಟಿದ್ದ ವಿಚಾರ. ಆಮೇಲೆ ಸುಚೇಂದ್ರ ಪ್ರಸಾದ್ ಸರ್ ಆಗ್ಬೋದು, ಹಿತಾ ರೋಲ್ ಮಾಡಿದ ಆಶಿಕಾ ಆಗಿರ್ಬೋದು, ರಘುರಾಮರ್ ಕಂಪ ಸರ್ ಆಗ್ಬೋದು, ಎಲ್ಲರೂ ಅಂದ್ರೆ ಅಭಿನಯ ಅವರು ನಿಜ ರೂಪ ಬಿಟ್ಟು ಆ ಪಾತ್ರವಾಗಿ ಅಭಿನಯ ಮಾಡಿದ್ಕೆ ಅದೊಂದು ಒಳ್ಳೆ ಸಿನಿಮಾ ಆಯ್ತು. ಈ ಸಿನಿಮಾಗಳು ಯಾಕೆ ಗೆಲ್ಬೇಕು, ಇಂಥ ಸಿನಿಮಾಗಳು ಅಥವಾ ಇಂಥ ಸಿನಿಮಾಗಳನ್ನ ಯಾಕೆ ನೋಡ್ಬೇಕು ಅಂತ ಅನ್ನೋದಕ್ಕಿಂತ ನಮ್ಮ ಮಣ್ಣಿನ ಕತೆಗಳು, ನಮ್ಮ ಒಳಗಡೆ ನಡೆಯುವಂತಹ ಕತೆಗಳು. ನಾವು ಮಾರ್ಸ್ ಬಗ್ಗೆ ಸಿನಿಮಾ ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ, ಬಟ್ ಈಗ ನಮ್ಮ ಒಳಗಡೆ ಇರುವಂತ ಕತೆಗಳು ಮತ್ತೆ ನಮ್ಮ ಬದಲಾವಣೆಗಳನ್ನ ನಾವು ನಮ್ಮಲ್ಲೇ ಹಂಚ್ಕೊಂಡಾಗ ಒಳ್ಳೆ ಸಿನಿಮಾಗಳಾಗ್ತವೆ. ನಾವು ಪಕ್ಕದ ರಾಜ್ಯ ಸಿನಿಮಾಗಳನ್ನ ಹೇಳ್ತೀವಿ ನಾವು, ಮಣ್ಣಿನ ಸಿನಿಮಾಗಳು, ನೇಟಿವ್ ಸಿನಿಮಾಗಳು, ಈ ಥರದ ಸಿನಿಮಾಗಳು ನಾನು ಮಾಡಿದ್ದೀನಿ ಅಂತಲ್ಲ, ಒಂದಷ್ಟು ಜನಗಳು ಮಾಡಿದಾಗ ಈಗಿನ ಒಂದು ನಮ್ಮ ಚಿತ್ರರಂಗದ ಬೆಳವಣಿಗೆ ಏನಾಗ್ತಿದೆಯಲ್ಲ, ಇದಕ್ಕೆ ಸ್ವಲ್ಪ ಹೆಲ್ಪ್ ಆಗತ್ತೆ. ಯಾಕಂದ್ರೆ ಈ ಥರದ ಸಿನಿಮಾಗಳು ವಾರಕ್ಕೆ 6 ಬರುತ್ತೆ. ಈ ಚಿತ್ರಗಳ ಬೆಳವಣಿಗೆ ಜಾಸ್ತಿ ಆದಂಗು ಆಮೇಲೆ ಇವರು ಹುಟ್ಕೊಂತಾರೆ, ನೋಡುಗರು ಕೂಡ ಇಂಥ ಒಂದು ಕಂಟೆಂಟ್ ನಮ್ಮಲ್ಲಿ ಬರುತ್ತೆ ಅಂತ ಹೇಳಿ. ಹಾಗಾಗಿ ಇದೇ ತಿಂಗಳು ಜೂನ್ 27ಕ್ಕೆ ಬಿಡುಗಡೆ ಆಗ್ತಿದೆ, ದಯವಿಟ್ಟು ಎಲ್ಲ ನೋಡಿ. Thank you.
ಈ ಪಶ್ಚಿಮ ಘಟ್ಟಗಳ ಚಿತ್ರೀಕರಣ ಮಾಡ್ಬೇಕಾದ್ರೆ ಏನಾರ ಅಂತ ಏನಾದ್ರು ಆಯ್ತಾ ರಿಯಲ್ ಆಗಿ?
ಇಲ್ಲ ಇಲ್ಲ, ಆ ಥರ ನಾವು ಕಾಡಲ್ಲಿ ನಾವು ಶೂಟ್ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಹಾವುಗಳು ಇದಾಗಿದೆ ಮತ್ತು ಪ್ರಾಣಿಗಳದೆಲ್ಲ ಇದಾಗಿದೆ ಬಿಟ್ರೆ ಕಾಳಿಂಗ ಸರ್ಪಗಳು ಹಾಗೆ ಸಿಗಲ್ಲ. ಯಾಕಂದ್ರೆ ಅದು ಗೌರಿಶಂಕರ್ ಸರ್ ಗೊತ್ತಿರುತ್ತೆ, ಅದು ಡೀಪ್ ಫಾರೆಸ್ಟ್ ನಾವು ಹೋದಾಗ ಸಿಗತ್ತೆ. ಅದು ಇನ್ನೊಂದು ಅಧ್ಯಾಯ ಆಗ್ಬಿಟ್ಟು ಹೇಳ್ತಾ ಹೋದ್ರೆ ಅದು ಮೇಟಿಂಗ್ ಟೈಮ್ ಇದ್ದಾಗ ಮಾತ್ರ ಒಂದು ಹಾವನ್ನ ಹರಿಸ್ಕೊಂಡು ಇನ್ನೊಂದು ಹಾವು ಬರುತ್ತೆ ಅಂತ ಟೈಮಿಗೆ ಮಾತ್ರ ಊರ್ ನುಗ್ಗೋದು ಬಿಟ್ರೆ, ಒಂದು ಫಿಮೇಲ್ ಹಾವನ್ನ ಇನ್ನೊಂದು ಹಾವು ನೋಡ್ಕೊಂತ ಬಂದಾಗ ಬೇರೆ ಟೈಮಲ್ಲಿ ಅವು ಒಂಥರ ಸೌಮ್ಯ ಜಾತಿಯ ಹಾವು. ಕಾಳಿಂಗ ನೋಡ್ಲಿಕ್ಕೆ ಉಗ್ರವಾಗಿ ಕಂಡ್ರು ಕೂಡ ಅದು ಸೌಮ್ಯ ಜಾತಿಯ ಹಾವು. ಹಾಗಾಗಿ ಕಾಳಿಂಗನ ದರ್ಶನ ಎಲ್ಲೂ ಆಗಿಲ್ಲ.
ಈ ತಿಮ್ಮನ್ ಪಾತ್ರ ಮಾಡಿದ್ರು ಬಂದಿದ್ದಾರೆ ಅವರು, ಅವ್ರ ಬಗ್ಗೆ ಹೇಳಿ.
ಇಲ್ಲ ಇಲ್ಲ, ಅವರು ಈಗ 27ಕ್ಕೆ ಬರ್ತಾರೆ. ಅವರು ಆ್ಯಕ್ಚುಲಿ ರಂಗಭೂಮಿ ಕಲಾವಿದರು ಶೃಂಗೇರಿಲಿ. ನನ್ನ ಎಂಥ ಕತೆ ಮಾರ್ಯ ಅಂತ ಒಂದು ಎರಡನೇ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ರು, ಭೋಜಣ್ಣ ಅಂತ ಹೇಳಿ. ಬಟ್ ಅವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಾಸ್ಯ ಕಲಾವಿದರು. ಅವರನ್ನ ಈ ಒಂದು ಗಂಭೀರ ಪಾತ್ರಕ್ಕೆ ತರಬೇಕಲ್ಲ ಅಂತ ಹೇಳಿ ಒಂದು 6 ತಿಂಗಳು ಅವ್ರಿಗೆ ಸ್ಕ್ರಿಪ್ಟ್ ಓದಿಸಿದ್ವಿ, ಒಂದು 1000 ಸರಿ ಓದಿಸಿರ್ಬೋದು. ಓದಿಸಿ ಓದಿಸಿ ಕೊನೆಗೆ ಅವರು ಸಿಟ್ಟು ಮಾಡ್ಕೊಂಡು ಬೈಯೋ ಥರ ಆಯ್ತು, ಈ ಮಕ್ಳ ಥರ ಓದಿಸ್ತಿದ್ದೀರಲ್ಲ ಅಂತ ಹೇಳಿ. ಬಟ್ ಇವತ್ತು ಕಾಣ್ತಿದೆ ಆ ಪಾತ್ರ ಕೊಟ್ಕೊಟ್ಟಿದ್ದ ರೀತಿ ಎಲ್ಲ, ಹಾಗಾಗಿ ಖುಷಿ ಆಗುತ್ತೆ ಆ ಪಾತ್ರದ ಬಗ್ಗೆ.
ಶೃಂಗೇರಿ ರಾಮಣ್ಣ ಬಹಳ ವರ್ಷಗಳ ನಂತರ ತೆರೆ ಮೇಲೆ ಕಾಣಿಸ್ಕೊಂಡಿದ್ದಾರೆ.
ಇಲ್ಲ, ಮಾಡ್ತಿದ್ರು.
ಹೇಗೆ
ಬಟ್ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಸಿಕ್ತು ಅವರಿಗೆ. ನಾವದೇ ಹುಡುಕ್ತಾ ಇದ್ವಿ. ಒಂದು ಲ್ಯಾಂಗ್ವೇಜ್ ಅಗೇನ್ ನಮ್ಗೆ ಆ ಮಲ್ನಾಡ್ ಲ್ಯಾಂಗ್ವೇಜ್ ಮಾತಾಡೋರು ಬೇಕು. ಆಮೇಲೆ ಅಲ್ಲಿನ ಒಂದು ಅಂದ್ರೆ ಎರಡು ತಿಮ್ಮ ಆಗ್ಬೋದು, ವೆಂಕಟಯ್ಯ ರೋಲ್ ತಗೊಂಡಾಗ ನಮಗೆ ಲ್ಯಾಂಗ್ವೇಜು, ಬಾಡಿ ಲ್ಯಾಂಗ್ವೇಜ್ ಆ ಒಂದು ಆಂಬಿಯನ್ಸ್ಗೆ ಸೆಟ್ ಆಗಬೇಕು ನಮಗೆ ಮಲೆನಾಡು ಅಥವಾ ಇದಕ್ಕೆ. ಹಂಗೆ ನೋಡಿದಾಗ ನಮಗೆ ಶೃಂಗೇರಿ ರಾಮಣ್ಣ ಅವರು ಸಿಕ್ಕರು. ಅವರಿಗೆಲ್ಲ ಕಥೆ ಎಲ್ಲ ಹೇಳಾದ್ಮೇಲೆ ಆ ಪಾತ್ರನೂ ಚೆನ್ನಾಗಿ ಬಂತು.
ಈ ಎಷ್ಟು ಥಿಯೇಟರ್ ಪ್ಲಾನ್ ಮಾಡಿದ್ರು?
ಅಲ್ಲ, ಈಗ ಮೇನ್ ಥಿಯೇಟ್ರು ಭೂಮಿಕಾ ರೀಚ್ ಆಗ್ತಿದೆ ಮೇನ್ ಥಿಯೇಟ್ರು. ಅದು ಬಿಟ್ಟರೆ ಒಂದಷ್ಟು 14ರಿಂದ 15 ಸ್ಕ್ರೀನ್ಗಳಿದೆ. ಅದಾದ ನಂತರ ಈಗ ನಾವು ಚಿಕ್ಕಮಗಳೂರು, ಬಾಳೆಹೊನ್ನೂರು, ಶಿವಮೊಗ್ಗ ಈ ಕಡೆ ಹೋಗ್ತೀವಿ.
ಒಳ್ಳೆದಾಗಲಿ.
Thank you.